Edens ನ್ಯೂಸ್ಗೆ ಸ್ವಾಗತ. ನಾನು ಅಮಿತ್ ಸುಧೀಂದ್ರ. ರಾಜ್ಯದಲ್ಲಿ ಎರಡನೇ ಹಂತದ ಲೋಕಸಭಾ ಚುನಾವಣೆ ರಂಗೇರಿದೆ. ಇದಕ್ಕೆ ಸಂಬಂಧಪಟ್ಟಂತೆ EDENS NEWS ನಲ್ಲಿ ಮಹಾ breakingnews ಲಭ್ಯವಾಗ್ತಾ ಇದೆ. ಎಸ್, ಬೆಳಗಾವಿಯಲ್ಲಿ ಚುನಾವಣಾ ಕಾವು ಜೋರಾಗಿರುವಂಥದ್ದು. ಮತಗಟ್ಟೆಗಳತ್ತ ಚುನಾವಣೆ ಸಿಬ್ಬಂದಿಗಳು ಮುಖ ಮಾಡಿ ಹೊರಟಿರುವಂಥದ್ದು. ಎಸ್, ರಾಜ್ಯದಲ್ಲಿ ಎರಡನೇ ಹಂತದ ಲೋಕಸಭಾ ಚುನಾವಣೆ ರಂಗೇರಿದೆ. ಬೆಳಗಾವಿಯಲ್ಲಿ ಮತದಾನ ಪ್ರಕ್ರಿಯೆಗೆ ಇನ್ನೇನು ಜಿಲ್ಲೆಯಾದ್ಯಂತ ಹತ್ತು ಸಾವಿರ ಪೊಲೀಸರ ಈಗಾಗಲೇ ನಿಯೋಜನೆ ಆಗಿರುವಂಥದ್ದು. ಬೆಳಗಾವಿ ಜಿಲ್ಲಾಧಿಕಾರಿ ನಿತೇಶ್ ಪಾಟೀಲ್ ಮಾಹಿತಿಯನ್ನ ನೀಡಿರುವಂಥದ್ದು. ಎಸ್, ರಾಜ್ಯದಲ್ಲಿ ಎರಡನೇ ಹಂತದ ಲೋಕಸಭಾ ಚುನಾವಣೆ ರಂಗೇರಿದೆ. ಜಿಲ್ಲೆಯಾದ್ಯಂತ ಸೆಕ್ಷನ್ ನೂರ ನಲವತ್ನಾಲ್ಕರ ಅನ್ವಯ ನಿಷೇಧಾಜ್ಞೆಯನ್ನ ಈಗಾಗಲೇ ಜಾರಿಗೊಳಿಸಲಾಗಿದೆ. ಬೆಳಗಾವಿಗೆ ಐದು ದೇಶಗಳ ಹತ್ತು ಜನಪ್ರತಿನಿಧಿಗಳ ತಂಡ ಆಗಮಿಸಿರುವಂಥದ್ದು. ರಾಜ್ಯದಲ್ಲಿ ಎರಡನೇ ಹಂತದ ಲೋಕಸಭಾ ಚುನಾವಣೆಯ ಈಗಾಗಲೇ ಕಾವು ಬಿಸಿಯಾಗಿರುವಂಥದ್ದು. ಇನ್ನು ಎರಡನೇ ಹಂತದ ಮತದಾನಕ್ಕೆ ಇನ್ನೇನು ಕ್ಷಣಗಣನೆ ಶುರುವಾಗಿರುವಂಥದ್ದು. ಬೆಳಗಾವಿ ಕ್ಷೇತ್ರದಲ್ಲಿ ಮತದಾನಕ್ಕೆ ಕ್ಷಣದ ಕ್ಷಣಗಣನೆ ಶುರುವಾಗಿದೆ ಅಂತಾನೆ ಹೇಳ್ಬೋದು. ಈಗಾಗಲೇ ಕಾವು ಕೂಡ ಜೋರಾಗಿದೆ. ಬೆಳಗಾವಿ, ಚಿಕ್ಕೋಡಿ ಹಾಗೂ ಕೆನರಾ ಲೋಕಸಭಾ ಕ್ಷೇತ್ರ ವ್ಯಾಪ್ತಿ ಹೊಂದಿರೋ ಈ ಜಿಲ್ಲೆಯಲ್ಲಿ ನಲವತ್ತೊಂದು ಲಕ್ಷದ ಐದು ಸಾವಿರದ ಇನ್ನೂರ ಇಪ್ಪತ್ತೈದು ಮತದಾರರಿದ್ದಾರೆ. ಬೆಳಗಾವಿಯ ವನಿತಾ ವಿದ್ಯಾಲಯದಲ್ಲಿ ಮಸ್ಟರಿಂಗ್ ಕಾರ್ಯವನ್ನ ಈಗಾಗಲೇ ಪರ ಪ್ರಾರಂಭಿಸಲಾಗಿದೆ ಎಂಬ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ. ಬೆಳಗಾವಿಯಲ್ಲಿ ನಲವತ್ತೊಂದು ಸಾವಿರದ ಐದು ನಲವತ್ತೊಂದು ಲಕ್ಷದ ಐದು ಸಾವಿರದ ಇನ್ನೂರ ಇಪ್ಪತ್ತೈದು ಮತದಾರರಿಂದ ಈಗಾಗಲೇ ಹಕ್ಕು ಚಲಾವಣೆ ಆಗತ್ತೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇದೆ. ಮತದಾನ ಪ್ರಕ್ರಿಯೆಗೆ ಇಪ್ಪತ್ನಾಲ್ಕು ಸಾವಿರ ಮತದಾನ ಪ್ರಕ್ರಿಯೆಗೆ ಇಪ್ಪತ್ನಾಲ್ಕು ಸಾವಿರ ಸಿಬ್ಬಂದಿಯ ಬಳಕೆಯನ್ನ ಮಾಡಲಾಗಿದೆ. ಒಟ್ಟು ನಾಲ್ಕು ಸಾವಿರದ ಐನೂರ ಇಪ್ಪತ್ನಾಲ್ಕು ಮತಗಟ್ಟೆಗಳು ಮತದಾನಕ್ಕೆ ಸಜ್ಜಾಗಿದೆ. ಇನ್ನು ಭದ್ರತೆ ದೃಷ್ಟಿಯಿಂದ ಹತ್ತು ಸಾವಿರ ಜನ ಪೊಲೀಸನ್ನ ನಿಯೋಜನೆ ಮಾಡಲಾಗಿದೆ. ಜಿಲ್ಲೆಯಾದ್ಯಂತ ಈಗಾಗಲೇ ಸೆಕ್ಷನ್ ನೂರ ನಲವತ್ನಾಲ್ಕರ ಅನ್ವಯ ನಿಷೇಧಾಜ್ಞೆಯನ್ನ ಜಾರಿ ಕೂಡ ಮಾಡಲಾಗಿದೆ ಎಂಬ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ ಬೆಳಗಾವಿಯಿಂದ. ಬೆಳಗಾವಿಯ ಜಿಲ್ಲಾಧಿಕಾರಿ ನಿತೇಶ್ ಪಾಟೀಲ್ ಮಾಹಿತಿಯನ್ನ ನೀಡಿದ್ದಾರೆ. ಜಿಲ್ಲೆಯಾದ್ಯಂತ ಈಗಾಗಲೇ ಸೆಕ್ಷನ್ ನೂರ ನಲವತ್ನಾಲ್ಕರ ಅನ್ವಯ ನಿಷೇಧಾಜ್ಞೆಯನ್ನ ಜಾರಿ ಮಾಡಲಾಗಿದೆ ಎಂಬ ಮಾಹಿತಿಗಳು ಕೂಡ ಜಿಲ್ಲಾ ಮಾಹಿತಿಯನ್ನ ನೀಡಿದ್ದಾರೆ. ಇನ್ನು ಬೆಳಗಾವಿಯ ನಗರದ ವನಿತಾ ವಿದ್ಯಾಲಯದಲ್ಲಿ ಮಸ್ಟರಿಂಗ್ ಕಾರ್ಯವನ್ನ ಆರಂಭಿಸಲಾಗಿದೆ. ಚುನಾವಣೆ ಪ್ರಕ್ರಿಯೆ ಅಧ್ಯಯನಕ್ಕೆ ಇಪ್ಪತ್ತೆಂಟು ದೇಶಗಳಿಂದ ಬಂದ ಪ್ರತಿನಿಧಿಗೆ ಬೆಳಗಾವಿ ಜಿಲ್ಲಾಧಿಕಾರಿ ನಿತೇಶ್ ಪಾಟೀಲ್ ಚುನಾವಣೆ ಪ್ರಕ್ರಿಯೆ ಬಗ್ಗೆ ಮಾಹಿತಿಯನ್ನ ನೀಡಿದರು. ಎಸ್, ಭಾರತದಲ್ಲಿ ಇದು ಮೂರನೇ ಹಂತಿಯ ಹಂತಿನ ಮತದಾನ ನಡೀತಾ ಇದೆ. ಇನ್ನು ಕರ್ನಾಟಕದಲ್ಲಿ ನೋಡೋದಾದ್ರೆ ಎರಡನೇ ಹಂತದ ಮತದಾನ ನಡೀತಾ ಇದೆ. ಮೊದಲನೇ ಹಂತದ ಮತದಾನ ಏಪ್ರಿಲ್ ಕಳೆದ ತಿಂಗಳು ಇಪ್ಪತ್ತಾರರಂದು ನಡೆದಿತ್ತು. ಏನು ದಕ್ಷಿಣ ಕರ್ನಾಟಕದ ಜಿಲ್ಲೆಗಳಾದಂತಹ ಮೈಸೂರು, ಮಂಡ್ಯ, ಹಾಸನ, ಚಿಕ್ಕಬಳ್ಳಾಪುರ, ದಕ್ಷಿಣ ಕನ್ನಡ, ಬೆಂಗಳೂರು ಗ್ರಾ ಬೆಂಗಳೂರು ಆ ಬೆಂಗಳೂರು ಒಂದು ಸಿಟಿಯ ನಾಲ್ಕು ಕ್ಷೇತ್ರಗಳಾದ ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಉತ್ತರ, ಇನ್ನು ಬೆಂಗಳೂರು ಕೇಂದ್ರ, ಬೆಂಗಳೂರು ದಕ್ಷಿಣ ಎಂಬ ಕ್ಷೇತ್ರಗಳಲ್ಲಿ, ಇನ್ನು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರ, ತುಮಕೂರು ಕ್ಷೇತ್ರ, ಚಾಮರಾಜನಗರ ಕ್ಷೇತ್ರ, ಚಿತ್ರದುರ್ಗ ಕ್ಷೇತ್ರ, ಇನ್ನು ಕೋಲಾರ ಕ್ಷೇತ್ರ ಒಳಗೊಂಡಂತೆ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಈಗಾಗಲೇ ಮೊದಲನೇ ಹಂತದ ಮತದಾನ ನಡೆದಿತ್ತು ಏಪ್ರಿಲ್ ಕಳೆದ ತಿಂಗಳ ಇಪ್ಪತ್ತಾರರಂದು. ಇನ್ನು ಕರ್ನಾಟಕದಲ್ಲಿ ಎರಡನೇ ಹಂತದ ಮತದಾನ ಈಗ ನಡೀತಾ ಇದೆ ನಾಳೆ. ಚಿಕ್ಕೋಡಿ ಕ್ಷೇತ್ರ, ಬೆಳಗಾವಿ, ಬಾಗಲಕೋಟ, ಬಿಜಾಪುರ್, ಗುಲ್ಬರ್ಗ, ರಾಯಚೂರು, ಬೀದರ್, ಕೊಪ್ಪಳ, ಬಳ್ಳಾರಿ, ಹಾವೇರಿ, ಧಾರವಾಡ, ಉತ್ತರ ಕನ್ನಡ, ದಾವಣಗೆರೆ ಮತ್ತು ಶಿವಮೊಗ್ಗ ಕ್ಷೇತ್ರಗಳು ಒಳಗೊಂಡಂತೆ ಎರಡನೇ ಹಂತದ ಮತದಾನ, ಎರಡನೇ ಹಂತದ ಲೋಕಸಭಾ ಮತದಾನ ಕರ್ನಾಟಕದಲ್ಲಿ ನಾಳೆ ನಡೆಯಲಿದೆ. ಇನ್ನು ರಾಜ್ಯದಲ್ಲಿ ಎರಡನೇ ಹಂತದ ಲೋಕಸಭಾ ಚುನಾವಣೆ ಇದಾಗಿದೆ. ಈಗಾಗಲೇ ಬೆಳಗಾವಿಯಲ್ಲಿ ಬೆಳಗಾವಿಯ ರಾಜ್ಯದಲ್ಲೇ ಎರಡನೇ ಹಂತದ ಲೋಕಸಭಾ ಚುನಾವಣೆ ನಡೀತಾ ಇದೆ. ಮತದಾನಕ್ಕೆ ಇನ್ನೇನು ಕ್ಷಣಗಣನೆ ನಡಿ ಕ್ಷಣಗಣನೆ ಬಂದಿದೆ ಎಂಬುದಾಗಿ ಹೇಳ್ಬೋದು. ಬೆಳಗಾವಿಯಲ್ಲಿ ಚುನಾವಣೆಯ ಕಾವು ಕೂಡ ಜೋರಾಗಿದೆ ಅಂತಾನೆ ಹೇಳ್ಬೋದು. ಮತಗಟ್ಟೆಗಳತ್ತ ಚುನಾವಣಾ ಸಿಬ್ಬಂದಿಗಳು ಈಗಾಗಲೇ ಹೊರಟಿರುವಂತದ್ದು. ಇನ್ನು ಬೆಳಗಾವಿಯ ವನಿತಾ ವನಿತಾ ವಿದ್ಯಾಲಯದಲ್ಲಿ ಮಸ್ಟರಿಂಗ್ ಕಾರ್ಯ ಕೂಡ ಈಗಾಗಲೇ ಆರಂಭವಾಗಿದೆ.
They will not uh, they will not connect also. They will connect.
ಎಸ್, ಆಗಾಗ್ಲೇ ಹೇಳ್ತಾ ಇದ್ವಿ ನಾವು, ಕಳೆದ ಬಾರಿ ಮೊದಲನೇ ಹಂತದ ಮತದಾನ ಏಪ್ರಿಲ್ ಇಪ್ಪತ್ತಾರರಂದು ನಡೆದಿತ್ತು. ಏನು ದಕ್ಷಿಣ ಕರ್ನಾಟಕದ ಜಿಲ್ಲೆಗಳಾದಂತಹ ಮೈಸೂರು, ಮಂಡ್ಯ, ಹಾಸನ, ಚಿಕ್ಕಬಳ್ಳಾಪುರ, ದಕ್ಷಿಣ ಕನ್ನಡ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ, ಇನ್ನು ಬೆಂಗಳೂರು ಕೇಂದ್ರ, ಉಡುಪಿ, ಚಿಕ್ಕಮಗಳೂರು, ತುಮಕೂರು ಕ್ಷೇತ್ರ, ಚಾಮರಾಜನಗರ, ಚಿತ್ರದುರ್ಗ ಹಾಗೆ ಕೋಲಾರ ಕ್ಷೇತ್ರಗಳು ಒಳಗೊಂಡಂತೆ ಈಗಾಗಲೇ ಕಳೆದ ತಿಂಗಳು ಇಪ್ಪತ್ತಾರರಂದು ಮತದಾನ ನಡೆದಿರುವಂತದ್ದು. ಇನ್ನು ರಾಜ್ಯದಲ್ಲಿ ಎರಡನೇ ಹಂತದ ಮತದಾನ ನಾಳೆ ನಡೆಯಲಿದೆ. ಆ ಚಿಕ್ಕೋಡಿ ಕ್ಷೇತ್ರ ಆಗಿರಬಹುದು, ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ, ಗುಲ್ಬರ್ಗ, ರಾಯಚೂರು, ಬೀದರ್, ಕೊಪ್ಪಳ, ಬಳ್ಳಾರಿ, ಹಾವೇರಿ, ಧಾರವಾಡ, ಉತ್ತರ ಕನ್ನಡ, ದಾವಣಗೆರೆ ಹಾಗೆ ಶಿವಮೊಗ್ಗ ಸೇರಿದಂತೆ ಈ ಜಿಲ್ಲೆಗಳಲ್ಲಿ ನಾಳೆ ಮತದಾನ ನಡೆಯಲಿದೆ. ಹಾಗೆ ಈ ಒಂದು ಕ್ಷೇತ್ರಗಳಲ್ಲಿ ಯಾವ ರೀತಿಯ ಕ್ರಮಗಳನ್ನ ಕೈಗೊಂಡಿದ್ದಾರೆ, ಯಾವ ರೀತಿಯ ಪ್ರಿಪರೇಷನ್ ಗಳನ್ನ ತಗೊಂಡಿದ್ದಾರೆ, ನಮ್ಮ ನ್ಯೂಸ್ ಡೆಸ್ಕ್ ಇಂದ ಮನೋಜ್ ಜಾಯಿನ್ ಆಗಿದ್ದಾರೆ. ಎಸ್ ಮನೋಜ್, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಅಪ್ಡೇಟ್
ಆ ನಮಸ್ತೆ ಅಮಿತ್. ಆ, ನಮಸ್ತೆ ಅಮಿತ್.
ಹೇಳಿ ಮನೋಜ್.
ನಾಳೆ ರಾಜ್ಯದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಮತದಾನ ನಡೆಯಲಿದೆ.
ಹ್ಮ್
ನಾಳೆ ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಆರೂವರೆಗೆ ಮತದಾನ ನಡೀತಿದೆ.
ಹ್ಮ್
ಅದರಲ್ಲಿ ಹದಿನಾಲ್ಕು ಕ್ಷೇತ್ರಗಳಿಂದ ಸಚಿವರ ಪುತ್ರ ಮತ್ತು ಪುತ್ರಿಯರು ಕಣಕ್ಕೆ ಇಳಿದಿರೋದೇ ಜಾಸ್ತಿ.
ಓಕೆ ಹ್ಮ್
ಉತ್ತರ ಕರ್ನಾಟಕದಲ್ಲಿ ಬಿಸಿಲು ಎಷ್ಟು ತಾಪಮಾನ ಜಾಸ್ತಿ ಇರುತ್ತೆ, ಅದೇ ತರ ಚುನಾವಣೆ ಕಾವು ತುಂಬಾ ಈ ಸತ್ತು ಲೋಕಸಭೆ ಉತ್ತರ ಕರ್ನಾಟಕ ಭಾಗದಲ್ಲಿ ತುಂಬಾ ಹೆಚ್ಚಾಗಿದೆ.
ಹ್ಮ್
ಬಿಜೆಪಿ ಅಭ್ಯರ್ಥಿಗಳಿಂದ ಹಲವು ಸಚಿವರಿಗೆ ಸಚಿವರ ಮಕ್ಕಳು ಮತ್ತು ಪೈಪೋಟಿ ಕೊಡ್ತಾ ಇದ್ದಾರೆ.
ಹ್ಮ್
ಆ ಬಂಡಾಯದ ಆತಂಕ ಎರಡು ಕ್ಷೇತ್ರಗಳಲ್ಲಿ ಕಂಡು ಬರ್ಬೋದು. ದಾವಣಗೆರೆ ಮತ್ತು ಶಿವಮೊಗ್ಗದಿಂದ ಬಂಡಾಯದ ಆತಂಕ ಇದೆ.
ಓಕೆ ಹ್ಮ್ ಹ್ಮ್
ಎರಡನೇ ಹಂತ ಚುನಾವಣೆಯಲ್ಲಿ ನಡೆಯುವ ಕ್ಷೇತ್ರದಲ್ಲಿ ಪೈಕಿ ಕಾಂಗ್ರೆಸ್ ಹಾಗೂ ಬಿಜೆಪಿಗೆ ತಲಾ ಒಂದೊಂದು ಕಡೆ ಬಂಡಾಯದ ಭೀತಿ ಎದುರಾಗಿರ್ಬೋದು ಅಮಿತ್.
ಹ್ಮ್ ಓಕೆ
ದಾವಣಗೆರೆಯಲ್ಲಿ ಕಾಂಗ್ರೆಸ್ಗೆ ಕಾಂಗ್ರೆಸ್ ಇಂದ ಟಿಕೆಟ್ ಸಿಕ್ಕದ ಕಾರಣ ವಿನಯ್ ಕುಮಾರ್ ಅನ್ನೋರು ಬಂಡಾಯದಿಂದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದಾರೆ.
ಹ್ಮ್ ಓಕೆ ಹ್ಮ್
ಶಿವಮೊಗ್ಗದಲ್ಲಿ ಬಿ ಬಿ ಎಸ್ ವೈ ಯಡಿಯೂರಪ್ಪನವರ ಆಪ್ತ ಆದಂತ ಈಶ್ವರಪ್ಪನವರ ಮಗನಿಗೆ ಟಿಕೆಟ್ ಸಿಕ್ಕದ ಕಾರಣ ಕೆ ಎಸ್ ಈಶ್ವರಪ್ಪನವರು ಈ ಬಾರಿ ಶಿವಮೊಗ್ಗದಿಂದ ಬಂಡಾಯವಾಗಿ ಸ್ಪರ್ಧೆ ಮಾಡ್ತಾ ಇದ್ದಾರೆ.
ಹ್ಮ್ ಓಕೆ
ನೋಡ್ಬೋದು ಏನಾಗ್ಬೋದು ಅಂತ. ಚುನಾವಣೆ ಈ ಬಾರಿ ಉತ್ತರ ಕರ್ನಾಟಕದಲ್ಲಿ ತುಂಬಾ ಕಾವೇರಿದೆ.
ಹ್ಮ್
ಮೊದಲನೇ ಹಂತದಲ್ಲಿ ಅತಿ ಹೆಚ್ಚು ಮತದಾನ ಪಡೆದಂತ ದಕ್ಷಿಣ ಕರ್ನಾಟಕದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಮಂಡ್ಯ ಎಂಬತ್ತೊಂದು ಪಾಯಿಂಟ್ ಅರವತ್ತೇಳು ಪರ್ಸೆಂಟ್ ಮತದಾನ ಪಡೆದು ಕರ್ನಾಟಕದ ಹದಿನೇಳು ಕ್ಷೇತ್ರಗಳಲ್ಲಿ ಹೆಚ್ಚು ಮತದಾನ ಪಡೆದಿದೆ.
ಹ್ಮ್ ಹ್ಮ್ ಹೌದು ಹ್ಮ್ ಹೌದು
ಮತ್ತು ಹೋದ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಹೋಲಿಸ್ಕೊಂಡ್ರೆ ಮೈಸೂರಲ್ಲಿ ಈ ಬಾರಿ ಐದರಿಂದ ಆರು ಪರ್ಸೆಂಟ್ ಮತದಾನ ಹೆಚ್ಚಾಗಿದೆ ಅಮಿತ್.
ಹ್ಮ್ ಓಕೆ
ಕೆಲವು ಭಾಗದಲ್ಲಿ ಅಂದ್ರೆ ವಿದ್ಯಾವಂತರು ಮತ್ತೆ ಎಜುಕೇಟೆಡ್ ಇರುವಂತ ಭಾಗದಲ್ಲಿ ಈ ಬಾರಿ ಅಂದ್ರೆ ಬೆಂಗಳೂರು ಗ್ರಾಮಾಂತರದಲ್ಲಿ ಕೆಲವು ಭಾಗದಲ್ಲಿ ವಿದ್ಯಾವಂತರೇ ಹೋಗಿ ಮತದಾನ ಮಾಡಿಲ್ಲ.
ಹ್ಮ್
ಅದು ಒಂದು ವಿದ್ಯಾವಂತ ಇರುವಂತ ಜಾಗದಲ್ಲಿ ಮತದಾನ ಆಗಿಲ್ಲ.
ಹೌದು. ಹ್ಮ್ ಎಸ್.
ಇನ್ನು ಉತ್ತರ ಕರ್ನಾಟಕ ಭಾಗದಲ್ಲಿ ಈ ಬಾರಿ ಎಷ್ಟು ಮತದಾನ ಮಾಡ್ತಾರೆ ಜನ, ನಾಳೆ ದೇಶದ ಭವಿಷ್ಯವನ್ನು ಯಾರ ಚುಕ್ಕಾಣಿಗೆ ಕೊಡುತ್ತಾರೆ, ಯಾರು ದೇಶದ ಮುನ್ನಡೆಸುವಂತ ಒಬ್ಬ ಸಾಮರ್ಥ್ಯ ಅಭ್ಯರ್ಥಿಗೆ ಕೊಡ್ತಾರೆ ಅಂದ್ರೆ ನಾಳೆ ಜನ ನಿರ್ಧಾರ ಮಾಡ್ತಾರೆ.
ಹ್ಮ್ ಓಕೆ ಓಕೆ.
ಇನ್ನು ಹೇಳ್ಬೇಕಂತಂದ್ರೆ ಕೆಲವು ಸಚಿವರ ಮಕ್ಕಳು ಜಿದ್ದಾಜಿದ್ದಿಯಾಗಿ ಕಣಕ್ಕೆ ಇಳಿದಿರಬಹುದು. ಕಾಂಗ್ರೆಸ್ ಇಂದ ಹಾಲಿ ಶಾಸಕರಾದ ಸಚಿವ ಪುತ್ರಿಯರು ಮತ್ತು ಪುತ್ರ ಲಕ್ಷ್ಮಿ ಹೆಬ್ಬಾಳ್ಕರ್ ಮಗನಾದಂತ ಮೃಣಾಲ್ ಹೆಬ್ಬಾಳ್ಕರ್ ಬೆಳಗಾವಿಯಲ್ಲಿ ಕಣಕ್ಕಿಳಿದಿದ್ದಾರೆ.
ಹ್ಮ್ ಹ್ಮ್ ಹೌದು.
ಚಿಕ್ಕೋಡಿಯಿಂದ ಜಾರಕಿಹೊಳಿ ಅವರ ಮಗಳಾದಂತ ಪ್ರಿಯಾಂಕಾ ಜಾರಕಿಹೊಳಿ ಅವರು, ಸಚಿವ ಸತೀಶ್ ಜಾರಕಿಹೊಳಿ ಪುತ್ರಿ ಪ್ರಿಯಾಂಕಾ ಶಿವಮೊಗ್ಗದಲ್ಲಿ, ಮಧು ಬಂಗಾರಪ್ಪ ಸಹೋದರಿ ಗೀತಾ ಶಿವರಾಜ್ ಕುಮಾರ್ ಬಾಗಲಕೋಟೆಯಿಂದ ಸಚಿವ ಶಿವಾನಂದ್ ಪಾಟೀಲ್ ಪುತ್ರಿ ಸಂಯುಕ್ತ ಪಾಟೀಲ್ ಬೀದರ್ನಲ್ಲಿ ಸಚಿವ ಈಶ್ವರ್ ಖಂಡ್ರೆ ಪುತ್ರ ಸಾಗರ್ ಖಂಡ್ರೆ, ದಾವಣಗೆರೆಯಲ್ಲಿ ಸಚಿವ ಮಲ್ಲಿಕಾರ್ಜುನ್ ಪತ್ನಿ ಪ್ರಭಾ ಮಲ್ಲಿಕಾರ್ಜುನ್, ಕಲಬುರಗಿಯಲ್ಲಿ ಆ ಮಲ್ಲಿಕಾರ್ಜುನ್ ಖರ್ಗೆ ಅಧ್ಯಕ್ಷರಾದಂತ ಖರ್ಗೆ ಅವರ ಅಳಿಯ ಅವರು ಕಣಕ್ಕಿಳಿದಿದ್ದಾರೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಓಕೆ. ಹ್ಮ್
ಈ ಬಾರಿ ಹೇಳ್ಬೇಕಂತಂದ್ರೆ ಒಂಥರ ಸ್ವಾಭಿಮಾನಕ್ಕೆ ಧಕ್ಕೆ ಬರಬಾರ್ದು ಅನ್ನೋ ರೀತಿ ರಾಜಕೀಯದಲ್ಲಿ ಚುನಾವಣೆ ನಡೀತಾ ಇದೆ. ಕಾಂಗ್ರೆಸ್ನವರು ಜಿದ್ದಾಜಿದ್ದಿಯಾಗಿ ತಗೊಂಡಿದ್ದಾರೆ.
ಓಕೆ.
ಹೋದ ವಿಧಾನಸಭಾ ಕ್ಷೇತ್ರ ಎಲೆಕ್ಷನ್ ನಲ್ಲಿ ಆ ಹಿಂದಿನ ಚುನಾವಣೆಯಲ್ಲಿ ಮಹಿಳೆಯರ ಮತದಾರರ ಕೊಡುಗೆ ಜಾಸ್ತಿ ಇದೆ.
ಹ್ಮ್ ಹೌದು. ಹ್ಮ್ ಎಸ್.
ಈ ಸಲ ಚುನಾವಣೆಯಲ್ಲಿ ಮಹಿಳೆಯರು ಕಾಂಗ್ರೆಸ್ ಕೈ ಹಿಡಿತಾರ ನೋಡ್ಬೇಕು. ಯಾಕಂತಂದ್ರೆ ಕಾಂಗ್ರೆಸ್ ಗ್ಯಾರಂಟಿ, ಗೃಹಲಕ್ಷ್ಮಿ, ಗೃಹ ಜ್ಯೋತಿ ಇವೆಲ್ಲ ಕಾಂಗ್ರೆಸ್ಗೆ ಒಂದು ಪ್ಲಸ್ ಪಾಯಿಂಟ್ ಆದ್ರೆ, ಇನ್ನು ಕೆಲವು ಬಿಜೆಪಿ ಅಂತ ಹೇಳ್ಬೇಕಂದ್ರೆ ಮೋದಿ ಗ್ಯಾರಂಟಿ ಅನ್ನೋದೊಂದು ಅಜೆಂಡವನ್ನ ಇಟ್ಕೊಂಡು ಈ ಬಾರಿ ಚುನಾವಣೆಗೆ ಅಖಾಡಕ್ಕಿಳಿದಿದ್ದಾರೆ.
ಹ್ಮ್ ಹೌದು. ಹ್ಮ್ ಹ್ಮ್ ಹೌದು.
ಈ ಬಾರಿ ತುಂಬಾ ಕಾವಿದೆ ಚುನಾವಣೆ, ನೋಡ್ಬೇಕು ಅಮಿತ್ ಏನಾಗುತ್ತೆ ಅಂತ.
ಓಕೆ.
ಬಂಡಾಯದ ಬಿಸಿಯಿಂದ ಈ ಬಾರಿ ಬಿ ವೈ ರಾಘವೇಂದ್ರ ಅವರಿಗೆ ಏಟ್ ಕೊಡ್ಬೋದಾ ನೋಡ್ಬೋದು.
ಹ್ಮ್
ಯಾಕಂತಂದ್ರೆ ಈಶ್ವರಪ್ಪನವರು ಬಿಜೆಪಿ ಪಕ್ಷ ಕಟ್ಟಬಿಂದು ಬಿಜೆಪಿ ಜೊತೆಗೆ ಬಂದವರು, ಅದೇ ಸಿದ್ಧಾಂತ ಹಾದಿಯಿಂದ ಹಿಡ್ಕೊ ಬಂದ.
ಹ್ಮ್
ಆ ಕಾರಣದಿಂದ ಬಿ ವೈ ರಾಘವೇಂದ್ರ ಅವರಿಗೆ ಈ ಬಾರಿ ಏಟ್ ಬೀಳ್ಬೋದಂತ ನೋಡ್ಬೋದು ಅಮಿತ್. ಮತ್ತೆ ಆ ಸಿದ್ದೇಶ್ವರ ಅವರ ಪತ್ನಿಯವರು ಗೆಲ್ಲೋ ಚಾನ್ಸಸ್ ಕಡಿಮೆ ಇರ್ಬೋದು.
ಹ್ಮ್
ಯಾಕಂತಂದ್ರೆ ವಿನಯ್ ಕುಮಾರ್ ಅವರು ನಿಂತಿರೋ ಕಾರಣ, ಮತ್ತೆ ಸಂಯುಕ್ತ ಪಾಟೀಲ್ ಅವರು ಈ ಬಾರಿ ಗೆಲ್ಬೋದು.
ಓಕೆ. ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಸಂಯುಕ್ತ ಪಾಟೀಲ್ ಅಂತಂದ್ರೆ ವಿಜಯಾನಂದ ಕಾಶಪ್ಪ ಅವರ ಪತ್ನಿಯವರು ಬಂಡಾಯ ನಿಲ್ಬೇಕಾಗಿತ್ತು, ಮತ್ತೆ ಸಂಧಾನ ಆಗಿ ಕಾಂಗ್ರೆಸ್ಗೆ ಹೀಗೆ ಒಪ್ಪಂದ ಆಗಿ ಬಂದಿದ್ದಾರೆ ಮತ್ತೆ ಕಾಂಗ್ರೆಸ್ಗೆ.
ಹ್ಮ್ ಓಕೆ. ಹ್ಮ್
ನೋಡ್ಬೋದು ಈ ಬಾರಿ ಕಾಂಗ್ರೆಸ್ ಎಷ್ಟು ಸೀಟ್ಸ್ ಗೆಲ್ಲುತ್ತೆ ಅಂತ.
ಓಕೆ.
ಒಂದ್ ಬಾರಿ ಇಪ್ಪತ್ತೈದು ಬಿಜೆಪಿ ಗೆದ್ದಿತ್ತು, ಒಂದು ಮಾತ್ರ ಬೆಂಗಳೂರು ಗ್ರಾಮಾಂತರ ಡಿ ಕೆ ಸುರೇಶ್ ಅವ್ರು ಗೆದ್ದಿದ್ದು.
ಹ್ಮ್
ಈ ಬಾರಿ ಗ್ಯಾರಂಟಿ ಯೋಜನೆಯಿಂದ ಎಷ್ಟು ಸೀಟ್ ಗೆಲ್ತಾರೆ ಅಂತ ನಿರ್ಧಾರ ತರ್ತಾರೆ, ನೋಡ್ಬೋದು ಅಮಿತ್ ಏನಾಗುತ್ತೆ ಅಂತ.
ಓಕೆ.
ಎಸ್ ಮನೋಜ್, ಇದಕ್ಕೆ ಸಂಬಂಧಪಟ್ಟಂತೆ ಏನು ಮುಂಚೆ ಮೊದಲನೇ ಹಂತದಲ್ಲಿ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಮತದಾನ ನಡೆದಿತ್ತು, ಅದಕ್ಕೆ ಕಂಪೇರ್ ಮಾಡಿದ್ರೆ ಈ ನೆಕ್ಸ್ಟ್ ಏನು ನಾಳೆ ನಡೆಯಲಿದೆ ಹದಿನಾಲ್ಕು ಕ್ಷೇತ್ರಗಳಲ್ಲಿ, ಏನಾದ್ರೂ ನಾಳಿನ ಹದಿನಾಲ್ಕು ಕ್ಷೇತ್ರಗಳು ಹೆಚ್ಚಿನ ಮತದಾನ ಪ್ರಮಾಣವನ್ನ ಕಾಣಬಹುದಾ?
ಹಾ ಆ, ಅಮಿತ್, ಏನಂತಂದ್ರೆ ಇಲ್ಲಿ ಪ್ರಾಬ್ಲಮ್ ಅಂತಂದ್ರೆ ಉದ್ಯೋಗವನ್ನ ಅರಸಿ ಬೆಂಗಳೂರು ಹೋಗಿ ಎಲ್ಲ ಜಾಸ್ತಿ ಬರ್ತಾರೆ ಅಂದ್ರೆ ನಾರ್ತ್ ಕಡೆಯಿಂದ ಉದ್ಯೋಗಕ್ಕೋಸ್ಕರ ಎಲ್ಲ ಬೆಂಗಳೂರಿಗೆ ಬಂದು ಸೆಟ್ಲ್ ಆಗ್ತಾರೆ.
ಹ್ಮ್ ಹ್ಮ್ ಹೌದು ಹ್ಮ್ ಹೌದು ಹ್ಮ್
ಆದ್ರೆ ಬೆಂಗಳೂರಲ್ಲಿರೋಂತ ಎಜುಕೇಟೆಡ್ ಮತ್ತೆ ಈ ಭಾಗದಲ್ಲಿ ಮತದಾನ ಕೆಲವು ಭಾಗದಲ್ಲಿ ಮೊದ್ಲಿಗಿಂತ ಇವಾಗ ಸ್ವಲ್ಪ ಕಡಿಮೆ ಆಗಿದೆ ಸುಮಾರು ಭಾಗದಲ್ಲಿ.
ಹ್ಮ್ ಹ್ಮ್
ಆದ್ರೆ ನಾರ್ತ್ ಸೈಡ್ ನನ್ನ ಪ್ರಕಾರ ಏನಂತಂದ್ರೆ ಈ ಬಾರಿ ಜನ ಹೋಗಿ ಓಟ್ ಹಾಕ್ತಾರೆ ಏನೋ. ಕೆಲವ್ರಿಗೆ ಏನ್ ಅನ್ಸಿದ್ರೆ ನಾರ್ತ್ ಸೈಡ್ ಇರೋರಿಗೆ ಚುನಾವಣೆ ವಿಧಾನಸಭಾ ಆದ್ಮೇಲೆ ಇನ್ಯಾವ್ದು ಮತ್ತೆ ಚುನಾವಣೆ ಇದೆ ಅನ್ನೋದೇ ಗೊಂದಲ ಸುಮಾರು ಜನಕ್ಕೆ ಅಲ್ಲಿ ಉಂಟಾಗಿದೆ.
ಹ್ಮ್ ಹ್ಮ್ ಹೌದು
ಮತ್ತು ಚುನಾವಣೆ ಹತ್ತಿರ ನಂತರ ಏನಂದ್ರೆ ಕೆಲವರಿಗೆ ಪ್ರಯಾಣಿಕರಿಗೆ ಬಸ್ ಪ್ರಾಬ್ಲಮ್ ಆಗಿರ್ಬೋದು, ಟ್ರಾವೆಲಿಂಗ್ ಇಶ್ಯೂ ಇರುತ್ತೆ, ಅದನ್ನ ಸರಿಯಾಗಿ ನೋಡ್ಕೋತಾ ಇಲ್ಲ.
ಹ್ಮ್ ಹೌದು
ಆಮೇಲೆ ಕೆಲವು ಭಾಗದಲ್ಲಿ ಅಂದ್ರೆ ಹದ್ನಾಲ್ಕು ಕ್ಷೇತ್ರಗಳಲ್ಲಿ ಮಾತ್ರ ನಾಳೆ ಚುನಾವಣೆ ಆಯೋಗದಿಂದ ರಜೆ ಘೋಷಿಸಿದ್ದಾರೆ ಸರ್ಕಾರದಿಂದ.
ಹ್ಮ್
ಆದ್ರೆ ಈ ಭಾಗದಲ್ಲಿ ಓದಕ್ ಬಂದಂತ ವಿದ್ಯಾರ್ಥಿಗಳು ಉತ್ತರ ಕರ್ನಾಟಕದವರಿಗೆ ರಜೆ ಕೊಟ್ಟಿಲ್ಲ ಅನ್ಸುತ್ತೆ.
ಹ್ಮ್
ಆ ಕಾರಣ ನೋಡ್ಬೋದು ಏನಾಗುತ್ತೆ ಅಂತ.
ಓಕೆ
ಒಟ್ಟಿನಲ್ಲಿ ಮೊದಲಿಗಿಂತ ಈ ಬಾರಿ ಚುನಾವಣೆ ಕಾವು ಹೆಚ್ಚಾಗಿದ್ದು ಮತದಾರರು ಯಾರನ್ನು ಕೈ ಹಿಡಿತಾರೆ ಎಂದು ನೋಡಬಹುದು.
ಹ್ಮ್ ಹ್ಮ್
ದೇಶದ ಅಭಿವೃದ್ಧಿಗಾಗಿ ಯಾರನ್ನ ಆಯ್ಕೆ ಮಾಡ್ತಾರೆ ಅಂತ ನೋಡ್ಬೋದು ಅಮಿತ್, ಏನಾಗುತ್ತೆ ಅಂತ.
ಓಕೆ ಹ್ಮ್ ಎಸ್ ಮನೋಜ್, ಅದೇ ಸಂಬಂಧಪಟ್ಟಂತೆ ಈಗ ಬೆಳಗಾವಿ ಜಿಲ್ಲೆಯಾದ್ಯಂತ ಈಗಾಗಲೇ ಸೆಕ್ಷನ್ ನೂರ ನಲವತ್ನಾಲ್ಕರ ಅನ್ವಯ ನಿಷೇಧಾಜ್ಞೆಯನ್ನ ಕೂಡ ಜಾರಿ ಮಾಡಿರುವಂತದ್ದು, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಆ
ಯಾವ ರೀತಿಯ ಕ್ರಮಗಳನ್ನ, ಮುಂಜಾಗ್ರತೆ ಕ್ರಮಗಳನ್ನ ವಹಿಸಿಕೊಂಡಿದ್ದಾರೆ ಅಲ್ಲಿನ ಪೊಲೀಸರು, ಅಲ್ಲಿನ ಅಧಿಕಾರಿಗಳು?
ಅಂದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಮತಗಟ್ಟೆಗಳು ಕೆಲವು ಮತಗಟ್ಟೆ ಅಂದ್ರೆ ಟೆಲಿಫೋನ್ ಮತ್ತು ನೆಟ್ವರ್ಕ್ ಇಶ್ಯೂ ಜಾಸ್ತಿ ಇರೋದ್ರಿಂದ ಕೆಲವು ಭಾಗದಲ್ಲಿ ತುಂಬಾ ಜಾಗ್ರತೆಯಿಂದ ಕೈಗೊಂಡಿದ್ದಾರೆ ಅಂತ ಹೇಳ್ಬೋದು ಅಮಿತ್.
ಹ್ಮ್
ಏನಾಗುತ್ತೆ ಅಂತಂದ್ರೆ ಆ ತುಂಬಾ ಸೆಕ್ಯೂರಿಟಿನೆಲ್ಲ ಬಿಗಿ ಬಂದೋಬಸ್ತಾಗಿ ಮಾಡಿದ್ದಾರೆ.
ಓಕೆ ಹ್ಮ್ ಹ್ಮ್
ಮೊದಲನೇ ಹಂತದಲ್ಲಿ ಕರ್ನಾಟಕದಲ್ಲಿ ಮೊದಲನೇ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಶಾಂತಿಯುತೆಯಿಂದ ಮತದಾನ ನಡೆದಿರೋ ಕಾರಣ ಉತ್ತರ ಕರ್ನಾಟಕದಲ್ಲೂ ಶಾಂತಿಯಿಂದ ಮತದಾನ ನಡೆಯುತ್ತೆ ಅಂತ ತಿಳ್ಕೊಂಡಿದೀವಿ ಅಮಿತ್.
ಹ್ಮ್
ಏನಾಗ್ಬೋದು ಅಂತ ನಾಳೆ ಗೊತ್ತಾಗುತ್ತೆ ರಿಸಲ್ಟ್.
ಓಕೆ ಎಸ್, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ಮನೋಜ್.
ಹಾ.
ಎಸ್, ಎರಡನೇ ಹಂತದ ಲೋಕಸಭಾ ಚುನಾವಣೆ ರಂಗೇರಿರುವಂತದ್ದು. ಇನ್ನು ಬೆಳಗಾವಿ ಕ್ಷೇತ್ರದಲ್ಲಿ ಮತದಾನಕ್ಕೆ ಇನ್ನೇನು ಕ್ಷಣಗಣನೆ ಶುರುವಾಗಿದೆ ಅಂತಾನೆ ಹೇಳ್ಬೋದು. ನಾನು ಆಗ್ಲೇ ಹೇಳ್ದೆ, ದಕ್ಷಿಣ ಕರ್ನಾಟಕದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ದಕ್ಷಿಣ ಕರ್ನಾಟಕ ಸೇರಿದಂತೆ ಕೆಲವೊಂದು ಕರಾವಳಿ ಪ್ರದೇಶಗಳು ಈ ಒಂದು ಕ್ಷೇತ್ರಗಳಲ್ಲಿ ಸೇರ್ಕೊಂಡಿದ್ವು ಮೊದಲನೇ ಫೇಸ್ ನಲ್ಲಿ. ಅದರಲ್ಲಿ ಮೈಸೂರು ಆಗಿರಬಹುದು, ಮಂಡ್ಯ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಉತ್ತರ, ಇನ್ನು ಹಾಸನ, ಚಿಕ್ಕಬಳ್ಳಾಪುರ, ಬೆಂಗಳೂರು ಕೇಂದ್ರ, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರ, ತುಮಕೂರು ಕ್ಷೇತ್ರ, ಚಾಮರಾಜನಗರ ಕ್ಷೇತ್ರ, ಚಿತ್ರದುರ್ಗ ಕ್ಷೇತ್ರ, ಇನ್ನು ಕೋಲಾರ ಕ್ಷೇತ್ರಗಳಲ್ಲಿ ಈಗಾಗಲೇ ಮೊದಲನೇ ಹಂತದ ಮತದಾನ ನಡೆದಿತ್ತು. ಇದರಲ್ಲಿ ಮಂಡ್ಯ ಅತ್ಯಂತ ಹೆಚ್ಚು ಮತದ ಮತದ ಮತವನ್ನ ಪಡೆದಿದೆ ಅಂತ ಘೋಷಣೆ ಕೂಡ ಮಾಡಿದ್ರು. ಇನ್ನು ನಾಳೆ ಏನು ಎರಡನೇ ಹಂತದ ಮತದಾನ ಕರ್ನಾಟಕದಲ್ಲಿ. ಒಟ್ಟಾರೆಯಾಗಿ ನೋಡೋದಾದ್ರೆ ಭಾರತದಲ್ಲಿ ಮೂರನೇ ಹಂತದ ಮತದಾನ ಇದಾಗಿದೆ. ಈ ಒಂದು ಕ್ಷೇ ಚಿಕ್ಕೋಡಿ ಆಗಿರಬಹುದು, ಬೆಳಗಾವಿ ಕ್ಷೇತ್ರ ಆಗಿರಬಹುದು, ಬಾಗಲಕೋಟ್, ಬಿಜಾಪುರ್, ಗುಲ್ಬರ್ಗ, ರಾಯಚೂರು, ಬೀದರ್, ಕೊಪ್ಪಳ್, ಬಳ್ಳಾರಿ, ಹಾವೇರಿ, ಧಾರವಾಡ, ಉತ್ತರ ಕನ್ನಡ, ದಾವಣಗೆರೆ ಹಾಗೂ ಶಿವಮೊಗ್ಗ ಜಿಲ್ಲೆ ಸೇರಿದಂತೆ ಈ ಒಂದು ಕ್ಷೇತ್ರಗಳಿಗೆ ಈ ಒಂದು ಕ್ಷೇತ್ರಗಳಿಗೆ ನಾಳೆ ಮತದಾನ ನಡೆಯಲಿದೆ.
ತೋರಿಸ್ಬೋದಲ್ಲ ಅದರಲ್ಲಿ ಸೊ ಅದನ್ನು ತೋರಿಸು. ವಿಡಿಯೋ ಒಂದು ಫೋರ್ ಫೋರ್ ಹಾಂ ಫೇಸ್ ಅಕಡ್ ಮಾಡಿ, ಅದು ತೋರ್ಸೋದು ಬೇಡ. Face like this. Huh? So this will be there. So the name and uh, huh, uh, name, photo and even the symbol will be there. So they will. Uh, so they they will they will.
ಓ ಏನ್ ಬರ್ರಿ photographer.
Okay. So like this, uh, and this they will not, uh, they will not connect also. They will connect through the
And also, no, um, the the electors uh, who are not able to vote on their own, they, they may take the help of the companion. So they take the help of the companion. That number also they are writing. And uh, uh, now some uh, tendered vote. Tendered vote means some person he has already already other person has voted in his name. The real voter comes, he tells him, I am the real voter. Yes, yes, going.
So this is the list uh, of names of the contesting candidates. So they will have serial number one, who is the candidate, his address, his party, his symbol. So this will also be displayed. But photo is the inside the uh, ballot unit. Uh, it will be there. ತೋರಿಸ್ಬೋದಲ್ಲ ಅದರಲ್ಲಿ ಸೊ ಅದನ್ನು ತೋರಿಸು. ವಿಡಿಯೋ ಒಂದು ಫೋರ್ ಫೋರ್ ಹಾಂ ಫೇಸ್ ಅಕಡ್ ಮಾಡಿ, ಅದು ತೋರ್ಸೋದು ಬೇಡ. ಫೇಸ್
ಎಸ್, ನಾವು ನೋಡ್ತಾ ಇದ್ವಿ ರಾಜ್ಯದಲ್ಲಿ ಎರಡನೇ ಹಂತದ ಮತದಾನ ಈಗಾಗಲೇ ರಂಗೇರಿದೆ. ಇನ್ನು ಬೆಳಗಾವಿಯ ಕ್ಷೇತ್ರದಲ್ಲಿ ನೋಡೋದಾದ್ರೆ ಇನ್ನೇನು ಈ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಇನ್ನೇನು ಕ್ಷಣಗಣನೆ ಶುರುವಾಗಿದೆ ಅಂತಾನೆ ಹೇಳ್ಬಹುದು. ಒಟ್ಟಾರೆಯಾಗಿ ಮೊದಲನೇ ಹಂತದಲ್ಲಿ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಈಗಾಗಲೇ ಮತದಾನ ನಡೆದಿತ್ತು. ಇನ್ನು ಎರಡನೇ ಹಂತದಲ್ಲಿ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಮತದಾನ ನಾಳೆ ನಡೆಯಲಿದೆ. ಆದ್ರೆ ನಮ್ಮ ನ್ಯೂಸ್ ಡೆಸ್ಕ್ ಇಂದ ಜಾಯ್ನ್ ಆಗಿದ್ದಂತಹ ಮನೋಜ್ ಕೂಡ ಹೇಳಿದ್ರು, ಹಲವಾರು ಜನ ಉತ್ತರ ಕರ್ನಾಟಕದಿಂದ ದಕ್ಷಿಣ ಕರ್ನಾಟಕಕ್ಕೆ ಬಂದಿರ್ತಾರೆ, ಯಾವುದೋ ಕಾರಣಕ್ಕಾಗಿ, ವಿದ್ಯಾಭ್ಯಾಸದ ಕಾರಣ ಆಗಿರಬಹುದು ಅಥವಾ ಯಾವುದೋ ಒಂದು ಜಾಬ್ ಹುಡುಕೊಳ್ಬೇಕು ಅಂತ ಬಂದಿರ್ತಾರೆ, ಅಥವಾ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಆಗಿ ಇಲ್ಲೇ ತಮ್ಮ ಜೀವನವನ್ನ ನಡೆಸ್ತಾ ಇರ್ತಾರೆ. ಇಂತಹ ಸಮಯದಲ್ಲಿ ನಾಳೆ ಎಷ್ಟೋ ಒಂದು ಕಂಪನಿಗಳಾಗಿರ್ಬಹುದು, ಎಷ್ಟೋ ಒಂದು ಆರ್ಗನೈಸೇಷನ್ಸ್ ಆಗಿರ್ಬಹುದು, ಎಷ್ಟೋ ಜನಕ್ಕೆ ನಾಳೆ ಹಾಲಿಡೇ ಕೂಡ ಕೊಟ್ಟಿರಲ್ಲ. ಈ ಯಾವ ರೀತಿಯ ಮತದಾನ ನಾಳೆ ಉತ್ತರ ಕರ್ನಾಟಕದಲ್ಲಿ ನಡೆಯುತ್ತೆ, ಈ ಒಂದು ಹದಿನಾಲ್ಕು ಕ್ಷೇತ್ರದ ಮತದಾನ ಯಾವ ರೀತಿ ನಡೆಯುತ್ತೆ ಎಂಬುದಾಗಿ ಕಾದು ನೋಡಬೇಕಾಗಿದೆ. ಯಾಕಂದ್ರೆ ಎಲ್ಲ ಎಲ್ಲರಿಗೂ ಒಂದು ರೀತಿಯ ಲೀವ್ ಅನ್ನ ಕೊಟ್ಟಾಗ ಏನು ಈ ಹದಿನಾಲ್ಕು ಕ್ಷೇತ್ರದ ಮೊದಲನೇ ಹಂತದಲ್ಲಿ ಮತದಾನ ಆಯ್ತು, ಆ ಒಂದು ಕ್ಷೇತ್ರಗಳಲ್ಲಿ ಆ ಸಮಂಜಸವಾಗಿ ಇರ್ಲಿಲ್ಲ. ಅಷ್ಟೊಂದು ಮತದಾನವನ್ನ ಎಷ್ಟೊಂದು ಎಕ್ಸ್ಪೆಕ್ಟ್ ಮಾಡಿದ್ವಿ ಅಷ್ಟೊಂದು ಕ್ರಾಸ್ ಕೂಡ ಆಗ್ಲಿಲ್ಲ. ಯಾಕಂದ್ರೆ ಶುಕ್ರವಾರ ಇರೋದ್ರಿಂದ ಮೂರು ದಿನ ಹಾಲಿಡೇ ಕೂಡ ಇತ್ತು. ಎಷ್ಟೋ ಜನ ಇದೇ ಒಂದು ಒಳ್ಳೆ ವೀಕೆಂಡ್ ಪ್ಲಾನ್ ಮಾಡೋಣ ಅಂತ ಎಷ್ಟೋ ಜನ ಹೊರಗಡೆ ಕೂಡ ಹೋಗಿದ್ರು. ಇನ್ನು ಈ ರೀತಿ ಇರ್ಬೇಕಾದ್ರೆ ಉತ್ತರ ಕರ್ನಾಟಕದಿಂದ ಎಷ್ಟೋ ಜನ ಈ ಒಂದು ಭಾಗದಲ್ಲಿ ಇರೋದ್ರಿಂದ ನಾಳೆ ಯಾವ ರೀತಿಯ ಮತದಾನ ನಡೆಯುತ್ತೆ ಅಂತ ಕಾದು ನೋಡ್ಬೇಕಾಗಿದೆ ಅಂತಾನೆ ಹೇಳ್ಬೋದು. ಇನ್ನು ನಾನಾಗ್ಲೇ ಹೇಳಿದೆ, ಕಳೆದ ಬಾರಿ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಮೈಸೂರು ಆಗಿರಬಹುದು, ಮಂಡ್ಯ ಆಗಿರಬಹುದು, ಹಾಸನ, ಚಿಕ್ಕಬಳ್ಳಾಪುರ, ಹಾಗೆ ದಕ್ಷಿಣ ಕನ್ನಡ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ, ಹಾಗೆ ಬೆಂಗಳೂರು ಕೇಂದ್ರ, ಉಡುಪಿ, ಚಿಕ್ಕಮಗಳೂರು, ತುಮಕೂರು, ಚಾಮರಾಜನಗರ ಕ್ಷೇತ್ರ, ಚಿತ್ರದುರ್ಗ ಕ್ಷೇತ್ರ, ಹಾಗೆ ಕೋಲಾರ ಕ್ಷೇತ್ರಗಳಲ್ಲಿ ಮೊದಲನೇ ಹಂತದ ಮತದಾನ ಈಗಾಗಲೇ ನಡೆದಿರುವಂತದ್ದು. ನಾಳೆ ಎರಡನೇ ಹಂತದ ಮತದಾನ ನಡೆಯಲಿದೆ ಹದಿನಾಲ್ಕು ಕ್ಷೇತ್ರಗಳಲ್ಲಿ. ಎಸ್, ನಾನು ಇನ್ನೊಂದ್ಸರಿ ಹೇಳ್ತೀನಿ ಯಾವ್ಯಾವ ಕ್ಷೇತ್ರಗಳಲ್ಲಿ ನಾಳೆ ಮತದಾನ ನಡೆಯಲಿದೆ ಅಂತ. ಚಿಕ್ಕೋಡಿ, ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ, ಹಾಗೆ ಗುಲ್ಬುರ್ ಗುಲ್ಬರ್ಗ, ರಾಯಚೂರು, ಬೀದರ್, ಕೊಪ್ಪಳ, ಬಳ್ಳಾರಿ, ಹಾವೇರಿ ಕ್ಷೇತ್ರ, ಧಾರವಾಡ ಕ್ಷೇತ್ರ, ಉತ್ತರ ಕರ್ನಾಟಕ ಕನ್ನಡ ಕ್ಷೇತ್ರ, ಹಾಗೆ ದಾವಣಗೆರೆ ಮತ್ತು ಶಿವಮೊಗ್ಗ ಕ್ಷೇತ್ರ. ಈ ಒಂದು ಹದಿನಾಲ್ಕು ಕ್ಷೇತ್ರಗಳಲ್ಲಿ ನಾಳೆ ಮತದಾನ ನಡೆಯಲಿದೆ. ಎಸ್, ನೀವೇನಾದ್ರೂ ಈ ಭಾಗದಲ್ಲಿದ್ದು ನಿಮ್ಮ ಮತದಾನ ನಾಳೆ ಇದ್ರೆ ಹೋಗಿ ದಯವಿಟ್ಟು ನಿಮ್ಮ ಹಕ್ಕನ್ನ ಚಲಾಯಿಸಿ. ಹಾಗೆ ನೀವೇನಾದ್ರೂ ಉತ್ತರ ಕರ್ನಾಟಕದವರಾಗಿರ್ಬಹು ಆಗಿದ್ರೆ ನಿಮ್ಮ ಮತದಾನವನ್ನ ದಯವಿಟ್ಟು ಹೋಗಿ ನಾಳೆ ನಿಮ್ಮ ಮತದಾನದ ಹಕ್ಕನ್ನ ಕೊಡಿ ಅಂತ ಹೇಳ್ತಾ ಇದ್ದೀನಿ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.